Hi friends, welcome back to Muddu Samsara Vlogs. ನೋಡಿ, ನಾವು ಇವತ್ತು ಔಟ್ ಸೈಡ್ ಹೋಗ್ತಿದ್ದೇವೆ ಟೂರಿಗೆ ಅಲ್ಲ ರೀ?
ಹೌದು,
ಟೂರಿಗೆ ಹೋಗುದು ನಾವು. ಒನ್ ವೀಕ್ ಆಯಿತು ಹೇಳ್ತಾನೇ ಇದ್ದಾರೆ ಹೋಗುವ ಹೋಗುವ ಅಂತೇಳಿ. ನಾವೇ ಸ್ವಲ್ಪ ಹಿಂದೇಟ್ ಹಾಕ್ತಾ ಇದ್ದೆವು. ಎಂತಕ್ಕೆ ಗೊತ್ತುಂಟಾ, ಹೋಗುದು ಹೋಗ್ತೇವೆ ಮತ್ತೆ ಬಂದು ಸುಸ್ತಾಗ್ತದೆ.
ಬಚ್ಚು ಹೋಗ್ಬೇಕಂತೆ.
ಹಾಂ, ಹಾಗೆ ಅವರು ಒನ್ ವೀಕಿಂದ ಹೇಳ್ತಾನೆ ಇದ್ದಾರೆ ಹೋಗುವ ಹೋಗುವ ಅಂತ. ಆ, ಅಲ್ಲ ರೀ, ಅಂದರೆ ಅವರಿಗೆ ಎಂತ ಗೊತ್ತುಂಟಾ, ಈ ಹೊರಗಡೆದು ಪ್ಲೇಸ್ ಎಲ್ಲ ನೋಡುದೆಲ್ಲ ತುಂಬ ಇಷ್ಟ.
ಹೌದು,
ನಮಗೂ ಸಹ ಇಷ್ಟ ಉಂಟು, ನಮಗೆ ಸ್ವಲ್ಪ ಉದಾಸೀನ ಜಾಸ್ತಿ. ಹಾಗೆ ಅದನ್ನೆಲ್ಲ ನೋಡುದು ಅಂಥದ್ದೆಲ್ಲ ಈಗಂತ ಹೇಳಿ ಅಲ್ಲ, ಅವ್ರು ಮೊದಲಿಂದಲೂ ಕೂಡ ಹಾಗೆ ಔಟ್ ಸೈಡ್ ಒಂದೊಂದು ಪ್ಲೇಸ್ ತೋರಿಸೋದು ನಮಗೆ ತುಂಬ ಇಂಟ್ರೆಸ್ಟ್. ಅಂದ್ರೆ ಒಬ್ಬೊಬ್ಬರಿಗೆ ಒಂದೊಂದರಲ್ಲಿ ಕ್ರೇಜ್ ಇರ್ತದೆ. ಹಾಗೆ ಈಗ ನಮಗೆ ನೋಡಿ ಒಂದು ಬೇರೆ ಇದರಲ್ಲಿ ಕ್ರೇಜ್ ಇರ್ತದೆ, ಡ್ಯಾನ್ಸಲ್ಲಿ ತುಂಬ ಉಂಟು.
ಡ್ಯಾನ್ಸಲ್ಲಿ.
ಇವರಿಗೆ ಅಂತ ಹೇಳಿದ್ರೆ ಪ್ಲೇಸ್ ಎಲ್ಲ ಒಂದು ಹೆಂಡತಿ ಮಕ್ಕಳಿಗೆ ತೋರಿಸ್ಬೇಕು, ಒಳ್ಳೊಳ್ಳೆ ಪ್ಲೇಸ್ ತೋರಿಸ್ಬೇಕು, ಒಳ್ಳೊಳ್ಳೆ ರೆಸ್ಟೋರೆಂಟಿಗೆ ಕರ್ಕೊಂಡು ಹೋಗ್ಬೇಕು, ಅದೆಲ್ಲ ತುಂಬ ಇಷ್ಟಪಡ್ತಾರೆ. ಅದ್ರ ಬಗ್ಗೆ ಎಲ್ಲ ಮಾಹಿತಿ ಗೊತ್ತಿರ್ತದೆ. ಸೊ ಹಾಗೆ ಎಲ್ಲ ತಿಳ್ಕೊಂಡೇ ಕರ್ಕೊಂಡು ಹೋಗುದು ಅವ್ರು ನಮ್ಮನ್ನು.
ಮತ್ತು ನಮ್ಮ ಎರಡು ಮಕ್ಕಳಿಗೆ ಭಾರಿ ಖುಷಿ ಇವತ್ತು ಟೂರಿಗೆ ಹೋಗ್ತಾರಂತ.
ಎಲ್ಲೆಲ್ಲ ಹ್ಮ್ ಮಕ್ಕಳಿಗೆ ಪಿಕ್ನಿಕ್ ಪಿಕ್ನಿಕ್ ಅಂತೇಳಿ ಹೊರಟದ್ದು.
ಈಗ ನಲಿತಾ ಇದ್ದಾರೆ ಅವರು, ನಿನ್ನೆಯಿಂದ ನಲಿತಾ ಇದ್ದಾರೆ ಅವರು.
ಹ್ಮ್ ಹಾಗೆ ಸ್ವೀಟಿ ಅವಳೆಲ್ಲ ಕಾರಲ್ಲೆಲ್ಲ, ಅಂದ್ರೆ ನಮ್ದು ಕೆಲವು ಡ್ರೆಸ್ ಎಲ್ಲ ಹಿಡ್ದಿದ್ದೇವೆ. ಹೆಚ್ಚಿನ ಅಂಶ ನೈಟ್ ಬರ್ತೇವ ಗೊತ್ತಿಲ್ಲಲ್ಲ ಅಲ್ಲ, ಅಂದ್ರೆ ನಾವು ಲೇಟ್ ಆದ್ರೆ ಬರುವ ಇಷ್ಟಾದ್ರೆ ಅಲ್ಲ, ಒಂದು ಹನ್ನೆರಡು ಗಂಟೆ ಆದ್ರೆ ಬರುವ ಅಂತ ಹೇಳುದು.
ಅಲ್ಲಿ ಒಂದು ಅಲ್ಲಿ ನೋಡುವ ಲೇಟ್ ಆಗ್ತದೆ. ಹ್ಞೂ,
ಯಾಕೆ ಸುಮ್ಮನೆ ನಿಲ್ಬೇಕಂತ ಹೇಳುದು ಇವರ ಹತ್ರ. ಹಾ, ಬೆಳಿಗ್ಗೆ ಹೊರಡು, ತುಂಬ ಬೆಳಿಗ್ಗೆ ಹೊರಡಿದ್ದೇವೆ, ತುಂಬ ಬೆಳಿಗ್ಗೆ ಅಲ್ಲ, ಒಂದು ನೈನ್ ತರ್ಟಿಗೆ ಹೊರಡಿದ್ದೇವೆ.
ಎಲ್ಲ ಬೆಳಿಗ್ಗೆ ಹೊರಟಿದ್ದೇವೆ ಈಗ.
ಹಾಗೆ ನಾನು ಅವರ ಹತ್ರ ಹೇಳುದು ಒಂದು ಹನ್ನೆರಡು ಗಂಟೆ ಆಯ್ತು ಅಂತ ಹೇಳಿ ವಾಪಸ್ ಬರುವ. ಅದಕ್ಕೆ ಅವ್ರು ಹೇಳುದು ನೋಡು ಸ್ಟೇ ಮಾಡು ಹೇಳ್ತಿದ್ದಾರೆ, ನೋಡುವ ಹೇಗೆ ಆಗ್ತದೆ ಇಲ್ಲಿ. ಅಲ್ಲಿ ಸಹ ಹೋದ ಮೇಲೆ ಅಲ್ಲ ಎಲ್ಲ ಗೊತ್ತಾಗುದು ನಮಗೆ ಕೂಡ ಅಲ್ಲ ರೀ, ಹೇಗೆ ಸಿಚುವೇಶನ್ ಹೇಗೆ ಉಂಟಂತಪ್ಪ.
ಹ್ಞೂ,
ಇವಳು ನೋಡಿ, ಇವಳೆಲ್ಲ ಕಾರಲ್ಲಿ
ಎಲ್ಲ ಭಾರಿ ಖುಷಿ, ಭಾರಿ ಖುಷಿ. ಕಾರಲ್ಲೆಲ್ಲ ರೆಡಿ ಬಿಟ್ಟಿದ್ದಲ್ಲ, ಡ್ರೆಸ್ ಗೀಸ್ ಎಲ್ಲ ಮಾಡಿಕೊಂಡು ಎಲ್ಲ ರೆಡಿ ಇಟ್ಟಿದ್ದಾಳೆ. ಎಳೆ ಹೊರಟಾಗಬೇಕು ಅಂತ ಅದಕ್ಕೆ ಖುಷಿ ಆಗ್ತದಲ್ಲ ಇವತ್ತು.
ಅದೇ. ಹ್ಮ್
ಹೌದು, ಖುಷಿ ಆಗ್ತದೆ.
ಹಾಂ, ಚಿನ್ನಿಗೆ ಖುಷಿ ಆಗುದಿಲ್ಲ?
ಖುಷಿ ಆಗ್ತದೆ ಮತ್ತೆ ಖುಷಿ ಆಗದಾ?
ಜಾಲಿ ಜಾಲಿ ಇವತ್ತು.
ಜಾಲಿ.
ಹಾಂ,
ಹಾಗೆ ಹಸ್ಬೆಂಡ್ ಹೇಳುದು, ನಾನು ಒಂದು ವಾರದಿಂದ ಹೇಳ್ತಾರೆ ಎಂತ ನೀನು ಬೇರೆಯವರ ತುದಿಗಾಲೆಲ್ಲ ಹೊರಡ್ತಾರೆ, ಎಲ್ಲರೂ ಮನೆಯಲ್ಲಿ ಲೇಡೀಸ್ ಹೇಳುದು, ಇಲ್ಲಿ ಗಂಡ ನಮ್ಮನ್ನು ಎಳೆಯುದು ಹೋಗುವ ಹೋಗುವ ಅಂತ.
ಎಲ್ಲ ಖಾಲಿ.
ಅವರಿಗೆ ತುಂಬ ಇಂಟ್ರೆಸ್ಟ್. ಮತ್ತೆ ಎಲ್ಲೆಲ್ಲಿ ಪ್ಲೇಸ್, ನಾವು ಮೊದಲು ಯೂಟ್ಯೂಬರ್ ಆಗುವ ಮೊದಲು ಉಂಟಲ್ಲ ಹೋದ ಜಾಗ ಇಲ್ಲ ಫ್ರೆಂಡ್ಸ್. ಈಗ ಯೂಟ್ಯೂಬರ್ ಆದ ಮೇಲೆ ಎಲ್ಲಿಗೆ ಹೋಗ್ತೇವೆ ಅದನ್ನು ವಿಡಿಯೋ ಮಾಡಿ ಮಾಡ್ತೇವೆ ಅಲ್ಲ ರೀ.
ಇವಳು ಸಣ್ಣದಿರುವಾಗ ಒಳ್ಳೆ ಎಲ್ಲ ಕೆಲವು ಕಡೆ ಹೋಗಿದ್ದೀವಿ.
ಹ್ಞೂ, ಕೆಲವು ಕಡೆ ಹೋಗಿದ್ದೀವಿ, ಮಡಿಕೇರಿಗೆ ಹೋಗಿದ್ದೀವಿ, ಹೋಗದ ಜಾಗ ಇಲ್ಲ, ಎಲ್ಲ ಕಡೆ. ಇವಳು ಯಾಕೆ ಇವಳು ಒಬ್ಳೇ ಅಲ್ಲ, ಇವಳ ಮೇಲೆ ತುಂಬ ಪ್ರೀತಿ, ಒಂದೇ ಮಗು ಅಂತೇಳಿ. ಈಗ ಎರಡು ಇಬ್ಬರಿಗೆ ಕೂಡ ಶೇರ್ ಮಾಡ್ತಿರ್ತೇವೆ ಪ್ರೀತಿಯನ್ನು ಇಬ್ಬರಿಗೆ ಕೂಡ ಅಲ್ಲ. ಚಿನ್ನು ಬಾ, ಚಿನ್ನು ಬಾ, ಚಿನ್ನ ಸ್ವಲ್ಪ ತೋರಿಸುವ. ನಾನು ನಾನಿದ್ದೇನೆ ನಾನಿದ್ದೇನೆ ಮೊನ್ನೆ ಕಟೀಲಿಗೆ ಹೋಗುವಾಗ ನಾನಿದ್ದೇನೆ, ಕಟೀಲು ಕಟೀಲಿಗೆ ಹೋಗು, ನಾನಿದ್ದೆ ನಾನಿದ್ದೇನೆ ನನ್ನ ವೀಡಿಯೋದಲ್ಲಿ ಬರಲಿ.
ಹೌದು, ಹೇಗೆ ಡ್ಯಾನ್ಸ್ ಆಡೋದು ಈಗ ನೋಡಿ.
ವಿಡಿಯೋದಲ್ಲಿ ಬರಲಿಕ್ಕೆ ಅದಕ್ಕೆ.
ನಂದು ಮಾಡಿ ವಿಡಿಯೋ ಅಂತ ಅದಕ್ಕೆ.
ಹ್ಞೂ ನಂದು ವಿಡಿಯೋ
ಹಾಂ,
ನಾನು
ನಾನಿದ್ದೇನೆ.
ಹೋಗೋಣ ಹೋಗೋಣ.
ನಾನು ಹೋದಲ್ಲೆಲ್ಲ ವಿಡಿಯೋ ಮಾಡ್ತಾರೆ ನನ್ನ ಫ್ಯಾನ್ಸ್ ಎಲ್ಲ, ಅದಕ್ಕೆ ನಾನು ಹೋಗುದು ವಿಡಿಯೋ.
ಹ್ಞೂ ಇವತ್ತು ತುಂಬ ಫನ್ನಿ ವಿಡಿಯೋ ಉಂಟು. ಯಾಕೆ ಹೇಳಿದರೆ ತುಂಬ ಎಂಟರ್ಟೈನ್ಮೆಂಟ್ ವಿಡಿಯೋ ಇವರು ಕೊಡ್ತಾರೆ, ಫನ್ನಿ ವಿಡಿಯೋ.
ಇವರಿಬ್ಬರದ್ದು ಅದಕ್ಕೆ ನಾವು ಸ್ಟ್ಯಾಂಡಲ್ಲಿ ತಗೊಂಡೋಗಿದ್ದೇವೆ, ಹೇಳಿದರೆ ಫುಲ್ ಕ್ಯಾಮರಾ ಇಟ್ಟುಕೊಂಡು ಮಾಡಲಿಕ್ಕೆ.
ಹಾಂ, ಹಾಗೆ ನಾವು ನಮ್ದು ಎಂತ ಇದ್ರು ನಮ್ಮದು ಗಂಡ ಹೆಂಡತಿದು ಏನಾದ್ರು ಇರ್ತದೆ.
ಹಾಗೆ
ಇವರದ್ದು ಫನ್ನಿ ವಿಡಿಯೋ ಎಂಟರ್ಟೈನ್ಮೆಂಟ್ ಎಲ್ಲ ಮಕ್ಕಳು ಮಾಡಲಿ ಅಂತ ಮಾಡ್ತಾರೆ.
ನೀವೇನು ಕುಲ್ಲಿ ಆದದ್ದು?
ಕುಳ್ಳಿ ಆಗಿದೆ ಅದು ಈ ಡ್ರೆಸ್ ಹಾಕಿ ಈಗ ನೋಡಿ.
ಇಲ್ಲ, ಈಗ ಡ್ರೆಸ್ ಹಾಕಿ ಏನಿಲ್ಲ, ಇಲ್ಲ, ಅದು ಕುಲ್ಲಿ.
ಈಗ ಇವಳು ಉದ್ದಾಗಿದೆ ನೋಡಿ, ಅಮ್ಮನಿಂದ ಉದ್ದಾಗಿದ್ದಾಳೆ ಈಗ ನೋಡಿ.
ಏನು ಹೌದಾ? ನೋಡಿ, ನನ್ನಿಂದ ಹೈಟ್ ಆಗ್ತಿದ್ದಾರೆ, ಅದಕ್ಕೆ ಕೇಳುದು, ನಿಮಗೆ ಗೊತ್ತಾಗ್ಬೇಕಲ್ಲ ಅದಕ್ಕೋಸ್ಕರ.
ಹಾಂ, ಹಾಗೆ ನೀವೇನು ಕುಳ್ಳಿ ಆದ್ದು ಅಂತ.
ಹಾಂ, ನಾನು ಇನ್ನೆಂತ ಆಗ್ಬೇಕು, ಎರಡು ಮಕ್ಕಳಾದ್ರು ದೊಡ್ಡಾದ್ರು ಅಲ್ಲ ರೀ, ನಮಗೆ ಮತ್ತೆ ಡ್ಯಾಡಿಗೆ ಎಂತ ಆಗ್ಬೇಕು, ಇನ್ನು ನಿಮ್ಮದು ಕಾಲ.
ಆಯ್ತು. ಹ್ಞೂ,
ಹಾಗೆ ನಮ್ದೆಂತ ಉಂಟು ಫ್ರೆಂಡ್ಸ್, ಈಗ ಇನ್ನು ಮಕ್ಕಳದೆಲ್ಲ ಎಂಜಾಯ್ಮೆಂಟ್, ನಮ್ದು ಎಂಜಾಯ್ಮೆಂಟ್ ಎಲ್ಲ ಆಯಿತು.
ಅಷ್ಟೆ. ಹೌದು,
ಹಾಗೆ ಅಲ್ಲ ಹೇಳುದು ನಾನು.
ನೀವಿಬ್ಬರು ಲೈಫ್ ಲಾಂಗ್ ಖುಷಿ ಇರ್ಬೇಕಲ್ಲ ಇನ್ನು.
ಹ್ಯಾಪಿಯಾಗಿರ್ಬೇಕಲ್ಲ.
ಹೌದು,
ಹಾಂ,
ಹಾಗೆ ಮಕ್ಕಳಿಗೆ ಅದೊಂದು ತುಂಬ ಆಸೆ ಅಂದರೆ ಅವರ ರೀಲ್ಸಿಗೆ ಉಂಟಲ್ಲ ತುಂಬ ಇದು ಮಾಡ್ತಾರೆ. ಒಂದು ದಿನ ರೀಲ್ಸ್ ಮಾಡಿ ಮಮ್ಮಿ ಅಂದರೆ ಲೈಫ್ ಲಾಂಗ್ ಖುಷಿಯಲ್ಲಿರ್ಬೇಕು. ಏಜ್ ಮ್ಯಾಟರ್ ಅಲ್ಲ.
ಫಾಲೋವರ್ಸಿಗೆಲ್ಲ ಬೇಜಾರಾಗೋದು ಬಾರ್ದಲ್ಲ
ಹ್ಞೂ ಏಜ್ ಮ್ಯಾಟರ್ ಅಲ್ಲ.
ಯಾರಿಗೆ ಫಾಲೋವರ್ಸ್ ಬೇಜಾರಾಗಬಾರ್ದಲ್ಲ
ಫಾಲೋವರ್ಸಿಗೆ.
ನಮ್ಮ
ಹಾಂ,
ಹಾಗೆ. ಹಾಂ,
ಫ್ಯಾನ್ಸಿಗೆ ನಮ್ಮ ಫ್ಯಾನ್ಸಿಗೆ ಫಾಲೋವರ್ಸಿಗೆ ಸಬ್ಸ್ಕ್ರೈಬರ್ಸಿಗೆ ಯಾರಿಗೂ ಕೂಡ ಫೀಲ್ ಆಗಬಾರ್ದಲ್ಲ. ಅಂದರೆ ಮಕ್ಕಳು ಹೇಳೋದಂತ ಹೇಳಿದರೆ ಲೈಫ್ ಲಾಂಗ್ ಕೂಡ ಹೀಗೇ ಇರಬೇಕು, ಅಜ್ಜ ಅಜ್ಜಿ ಆಗೋ ತನಕ ಅಂತ. ನಾವು ಅಜ್ಜ ಅಜ್ಜಿ ಆಗೋ ತನಕ ಡ್ಯಾನ್ಸ್ ಮಾಡ್ತಾನೆ ಇರ್ತೇವೆ, ನಾವು ಹೀಗೆ ಇರುದು. ಮತ್ತೆಂತ ಉಂಟು ಲೈಫಲ್ಲಿ ಅಲ್ವಾ? ಸುಮ್ಮನೆ ಲೈಫಲ್ಲಿರುವಾಗ ಒಂದು ಖುಷಿಯಲ್ಲಿರಬೇಕು.
ಹ್ಞೂ,
ಇವತ್ತು ಮಾಡಿದ್ದು ಬಂತು, ನಾಳೆ ಗೊತ್ತಿಲ್ಲ, ನಾಳೆ ಹೇಗೆ ಎಂತ ಅಂತ ಹೇಳಿ ದೇವರಿಗೆ ಗೊತ್ತು.
ನಾಳೆ ಇರ್ತೇವಾ ಇಲ್ಲವಾ ಅಂತ ಯಾರಿಗೆ ಗೊತ್ತು. ಹಾಗೆ
ನಾಳೆದು ಲೈಫ್ ಹೇಗೆ, ನಾಳೆ ದಿನಗಳು ಹೇಗೆ ಗೊತ್ತಾಗೋದಿಲ್ಲ. ಹಾಗೆ ಇರುವಷ್ಟು ದಿನ ಹ್ಯಾಪಿಯಾಗಿರ್ಬೇಕಂದ್ರೆ ಅವರು ಸಹ ಅದನ್ನೇ ಬಯಸೋದು. ಹಾಗೂ ನಮ್ಮ ಅಭಿಮಾನಿಗಳು ಕೂಡ ಮುದ್ದು ಮುದ್ದು ಕಮೆಂಟ್ಸ್ ಹಾಕ್ತೀರಿ, ಕೇಳುವಾಗ ಅದನ್ನು ನೋಡುವಾಗ ಉಂಟಲ್ಲ ನಮಗೆ ಓದುವಾಗ ತುಂಬ ಖುಷಿ ಆಗ್ತದೆ.
ಹ್ಞೂ, ಓದುವಾಗ ಖುಷಿ ಆಗ್ತದೆ.
ಹಾರ್ಟ್ ಟಚ್ ಕಮೆಂಟ್ಸ್ ಹಾಕ್ತೀರಿ ಅಂದರೆ ನೀವೊಂದು ಹೇಳುವ ಕಮೆಂಟ್ಸ್ ಎಲ್ಲ ದೇವರು ಒಳ್ಳೇದು ಮಾಡಲಿ, ನಿಮ್ಮನ್ನು ನೂರು ವರ್ಷ ಆಯುಷ್ಯ ಇಡ್ಲಿ ಅಂತೇಳಿ ಮುದ್ದು ಮುದ್ದು ಕಮೆಂಟ್ಸ್ ಹಾಕ್ತೀರಿ.
ಹಾಂ, ಸುಮ್ಮನೆ.
ಅದನ್ನು ಓದುವಾಗ ರಿಯಲಿ ನಾನು ಹೇಳುದು, ಇದು ಸೀರಿಯಸ್ ಆಗಿ ಹೇಳುದು, ನಮ್ಮ ಇಬ್ಬರ ಕಣ್ಣಲ್ಲಿ ಒಂದು ನೀರು ಬರಿಸಿದ ದಿನಗಳುಂಟಲ್ಲ ರೀ.
ಹ್ಞೂ, ಆನಂದ ಬಾಷ್ಪ.
ಅಂದರೆ ಅಷ್ಟೊಂದು ಇದಾಗ್ತದೆ ನಮಗೆ ಅಂತ ಹೇಳಿದರೆ. ಒಂದು ಇಷ್ಟೊಂದು ಕರ್ನಾಟಕ ಕರ್ನಾಟಕ ಜನತೆ ಪ್ರೀತಿಸುವಾಗ ಅದೊಂದು ಕಣ್ಣೀರು ಬಂದು ಬಿಡ್ತದೆ ನಿಮ್ಮ ಕಮೆಂಟ್ಸ್ ಓದುವಾಗ. ಅದು ದೇವರಲ್ಲಿ ನೀವೊಂದು ಪ್ರಾರ್ಥನೆ ಒಂದು ಇದು ಮಾಡಿ ಹಾಕ್ತೀರಿ, ಮೊರೆ ಹೋಗ್ತೀರಿ ದೇವರಿಗೆ, ನೂರು ವರ್ಷ ಆಯುಷ್ಯ ಕೊಡಲಿ, ನಗು ನಗುತ್ತಾ ಇರಿ ಸರ್ ಆ್ಯಂಡ್ ಮೇಡಮ್ ಅಂತ ಹೇಳಿಕೊಂಡು ತುಂಬ ಕಮೆಂಟ್ಸ್ ಮಾಡ್ತೀರಿ.
ಚೆನ್ನಾಗಿ ಹೀಗೆ ನಗು ನಗುತ್ತಾ ಇರಿ.
ಅದನ್ನು ನಮಗೂ ತುಂಬ ಆ ಫೀಲ್ ಉಂಟಲ್ಲ, ಅದು ಈಗ ಈಗ ನಾನು ಸೀರಿಯಸ್ ಆಗಿ ಹೇಳುದು, ಆ ಫೀಲು ಅಂತ ಹೇಳಿದರೆ ಏನೋ ಒಂದು ನಮಗೆ ಒಂದು ಒಂದು ಅಚೀವ್ ಮಾಡಿದಾಗೆ ಉಂಟು. ನೀವು ಒಳ್ಳೊಳ್ಳೆ ಮುದ್ದು ಕಮೆಂಟ್ಸ್ ಅದೆಲ್ಲ ನೋಡಿಕೊಂಡು ನಮಗೆ ಖುಷಿ ಆಗ್ತದೆ, ಪ್ಲಸ್ ಪ್ರೌಡ್ ಫೀಲ್ ಕೂಡ ಆಗ್ತದೆ. ಹಾಗೆ ಫ್ರೆಂಡ್ಸ್, ಮತ್ತೆ ಎಂತ ಉಂಟು, ನಿಮ್ಮ ಪ್ರೀತಿ ನಾವು ಸಂಪಾದನೆ ಮಾಡಿದ್ದೀವಿ, ನಿಮಗೂ ಕೂಡ ನಮ್ಮ ವಿಡಿಯೋ ನೋಡಿ ತುಂಬ ಖುಷಿ ಪಡ್ತಿದ್ದೀರಿ. ಎಷ್ಟೇ ಬ್ಯುಸಿ ಇದ್ರೂ ಕೂಡ ಡ್ಯೂಟಿಯಲ್ಲಿ ಕೂಡ ಒಂದು ಕೋಆಪ್ರೇಟ್ ಮಾಡ್ತಾರೆ, ನನಗೆ ಅದೊಂದು ಪ್ಲಸ್ ಪಾಯಿಂಟ್. ಈಗ ಡ್ಯೂಟಿ ಮುಗಿಸಿ ಬಂದು ಕೂಡ ಹೇಳ್ತಾರೆ ರೀಲ್ಸ್ ಮಾಡು, ಮನೇಲಿ ಕೂಡ ಮಾಡಿದುಂಟು ನಾವು, ಔಟ್ಸೈಡ್ ಕೂಡ ರಜೆ ಇರುವಾಗ ಔಟ್ಸೈಡ್ ಹೆಚ್ಚಾಗಿ ಹೋಗ್ತೇವೆ.
ಕಾಮಿಡಿ ಸಹ ಮಾಡ್ತೇವೆ, ಕಾಮಿಡಿ ಕೆಲವು.
ಕಾಮಿಡಿ ಸಹ, ಮತ್ತು ಕಾಮಿಡಿ ನಮ್ಮದು ಒಂದು ಕಾಮಿಡಿ ವಿಡಿಯೋ ಕೂಡ ಎಷ್ಟು ಒನ್ ಪಾಯಿಂಟ್ ನೈನ್ ಮಿಲಿಯನ್ ಹೋಗಿದೆ. ಅದು ಕೂಡ ಅಲ್ಲ ನಿಮ್ಮ ಒಂದು ಪ್ರೀತಿ. ಒನ್ ಪಾಯಿಂಟ್ ನೈನ್ ಮಿಲಿಯನ್ ಅಂತ ಹೇಳಿದರೆ ನಮಗೆ ಅದನ್ನು ಶಾಕ್ ಆಗಿದೆ, ನಮಗೆ ಫೇಸ್ಬುಕ್ಕಲ್ಲಿ ಶಾಕ್ ಆಗಿದೆ ಒಂದು ಕಾಮಿಡಿ ರೀಲಿಗೆ ಕೂಡ.
ಫೇಸ್ಬುಕ್ಕಲ್ಲಿ.
ಹಾಗೆ ಅದೇ ನಿಮ್ಮ ಪ್ರೀತಿ, ಒಂದು ಪ್ರೀತಿ ಗೌರವವನ್ನು ಸಂಪಾದನೆ ಮಾಡಿದ್ದೇವೆ. ಓಕೆ ಫ್ರೆಂಡ್ಸ್, ಇನ್ನು ನಾವು ಹೊರಡ್ತೇವೆ.
ಮುಂದಿನ ಪಯಣ ಎಲ್ಲಿ ಅಂತ ನೀವೇ ನೋಡಿ. ಬಾಯ್.
ಫ್ರೆಂಡ್ಸ್, ನಾವು ಹೊರಡಿದ್ದೇವೆ. ಮಕ್ಕಳೇ ಎಲ್ಲ ಇಡ್ತಿದ್ದೀರಲ್ಲ, ಎಲ್ಲ ಬೇಕಾದದೆಲ್ಲ. ನಮ್ಮ ಹೀರೋ ನೋಡಿ ಸ್ಟೈಲ್ ಕಾಣ್ತಾರೆ ಹೀರೋ. ಫೋಟೋ ತೆಗಿಲಿಲ್ಲಲ್ಲ ನಮ್ಮದು ಫೋಟೋಸ್. ನೋಡಿ ಫ್ರೆಂಡ್ಸ್, ನಾವು ಯೂಟ್ಯೂಬ್ ಅಂತ ಹೇಳುದು ನೋಡಿ, ಯೂಟ್ಯೂಬ್ ವೀಡಿಯೋ ಮಾಡ್ಲಿಕ್ಕೆ ಇರ್ತದೆ. ಕೊನೆಗೆ ನಾವು ನಮ್ಮ ಫೋಟೋ ತೆಗೆದನ್ನೇ ಮರೆತು ಬಿಡ್ತೇವೆ. ನಮ್ಮ ಕಪಲ್ಸ್ ಇದೊಂದು ಫೋಟೋ ತೆಗ್ದೆವು, ಫ್ಯಾಮಿಲಿ ಫೋಟೋ ತೆಗಿಲಿಲ್ಲ ಅಲ್ಲ ಚಿನ್ನು?
ಅದು ಅಲ್ಲಿ ತೆಗೆ ಹೋದ ಮೇಲೆ ಅಲ್ಲಿ ಮುಟ್ಟಿದ ಮೇಲೆ ತೆಗೆ.
ಅಲ್ಲಿ ನೆನಪು ಮಾಡಿ ಆಯಿತಾ? ಯಾಕೆ ಗೊತ್ತುಂಟು ಫ್ರೆಂಡ್ಸ್, ನಾನು ಹೇಳುದು ಮಕ್ಕಳಿಗೆ ನೆನಪು ಮಾಡಿ ಹೇಳಿ. ಅಲ್ಲಿ ಹೋದ ಮೇಲೆ ನಮ್ಮ ವೀಡಿಯೋಕ್ಕೆ ಫೋಕಸ್ ಕೊಡ್ತೇವೆ ನಾವು, ವೀಡಿಯೋಕ್ಕೆ ಫೋಕಸ್ ಕೊಡುದು, ಫೋಟೋಸು ಮರ್ತು ಬಿಡ್ತೇವೆ ನಾವು.
ಎಸ್,
ಇದು ನಾನೊಂದು ನಿಮಗೆ ಹೇಳೋದೊಂದು ಉತ್ತಮವಾದ ಸಂದೇಶ. ಹೆಚ್ಚಿನ ಯೂಟ್ಯೂಬರ್ಸ್ ಕೂಡ ಹಾಗೇನೆ ಅಂತ ಕಾಣ್ತದೆ, ವೀಡಿಯೋದಲ್ಲೇ ಮಗ್ನನಾಗಿರ್ತಾರೆ.
ಮಗ್ನನಾಗಿರ್ತಾರೆ
ಸೊ ಫೋಟೋ ತೆಗೆಯುವುದನ್ನು ಮರ್ತು ಬಿಡ್ತಾರೆ ಅಲ್ವಾ? ಹಾಗೆ ಬೇರೆ ಏನು ಮಕ್ಕಳೇ ವಿಶೇಷ?
ಆಮೇಲೆ. ವಿಶೇಷ.
ವಿಶೇಷ ಎಲ್ಲ ಸಬ್ಸ್ಕ್ರೈಬರ್ ಹೇಳ್ಬೇಕು ಕಮೆಂಟಲ್ಲಿ.
ನನ್ನ ಮಕ್ಕಳು ಹೇಳಿದ್ರು ನೀವೆಲ್ಲ ಏನಾದರೂ ವಿಶೇಷ ಇದ್ದರೆ ಹೇಳಿ ಅಂತ ಅಲ್ವಾ? ಹ್ಞೂ. ಮತ್ತು ನಮಗೆ ಅಷ್ಟೇ ಅಲ್ಲ, ಅಮೇರಿಕಾದಿಂದೆಲ್ಲ ಒಳ್ಳೊಳ್ಳೆ ಕಮೆಂಟ್ಸ್ ಬಂದಿದೆ. ಅಮೇರಿಕಾದಿಂದ ಕೂಡ ಖುಷಿ ಆಗ್ತದೆ ತುಂಬ. ಕಮೆಂಟ್ಸಲ್ಲಿ ಇರೋದು ಮಜಾನೇ ಬೇರೆ ಅಲ್ಲ ರೀ?
ಹ್ಞೂ.
ಅಷ್ಟು ಹ್ಯಾಪಿ ಆಗ್ತದೆ ನಮ್ಮದು ದೇವಸ್ಥಾನ. ಹ್ಞೂ. ಮತ್ತು ಇನ್ನು ಡ್ರೆಸ್ ಬಗ್ಗೆ ಇನ್ನು ಕೇಳುವಾರು ಕಮೆಂಟ್ ಹಾಕ್ಬೋ ಕಮೆಂಟ್ ಬರ್ಬೋದು ನನಗೆ ಡಿ ಎಮ್ ಎಲ್ಲ, ಮ್ಯಾಮ್ ನಿಮ್ಮ ಡ್ರೆಸ್ ಎಲ್ಲಿಂದ ಪರ್ಚೇಸ್ ಮಾಡಿದಂತ. ಇದು ಇವತ್ತು ಹಾಕಿದ ಡ್ರೆಸ್ ನಾನು ಇಲ್ಲಿಂದ ರೀ, ಇಲ್ಲಿ ನನ್ನ ಗಂಡನಲ್ಲಿ ಕೇಳ್ತೇನೆ ಇಲ್ಲಿಂದ ಅಂತೇಳಿ, ಅವರಿಗೆ ನೆನಪುಂಟಾ ಇಲ್ವಾ ಅಂತೇಳಿ.
ಪಾವನಿ.
ಮಕ್ಕಳು ಹೇಳಬೇಡಿ ಯಾರು ಕೂಡ. ನಾನು ಇವತ್ತು ಹಾಕಿದ ಡ್ರೆಸ್
ಪಾವನಿ.
ಹಾಂ ಕರೆಕ್ಟ್ ಹೇಳಿದ್ದೀರಿ ನೀವು,
ಪಾವನಿ. ಮತ್ತೆ ನಾವು ಹಾಗೆಲ್ಲ ಪೊಲೀಸ್ ಮತ್ತೆ ಹೇಳೋದಕ್ಕೆ ಪೊಲೀಸ್ನವರಿಗೆ ಶಾರ್ಪ್ ಮೈಂಡ್.
ಪಾವನಿ ನೋಡಿದ್ರಲ್ಲ, ಸರಿ ಹೇಳಿದವರು ಪಾವನಿ ಆಗ್ಬೋದು ನೀವು.
ಹ್ಞೂ. ಮತ್ತೆ ಹಾಗೆಲ್ಲ ನಮಗೆ.
ಅವರೆಲ್ಲ ನಿಮಗೆ ಇದು ಕೊಟ್ಟದ್ದು ಅದಕ್ಕೆ ಗೊತ್ತು.
ಹೌದು.
ಹೌದು ಅಲ್ಲ, ಆದರೂ ಕೂಡ ಮರ್ತು ಹೋಗಿರ್ಬೋದಾ ಅಂತ ಹೇಳಿ ಟೆಸ್ಟ್ ಮಾಡಿ.
ನಿಮಗೆ ಮರ್ತೋಗಿತ್ತಲ್ಲ, ಅದಕ್ಕೆ ನೀವು ಅವರ ಹತ್ರ ಕೇಳಿದಲ್ಲ.
ಹೌದು, ದುಡ್ಡು ಕೊಟ್ಟವರಿಗೆ ಮರೀಲಿಕ್ಕೆ ಸಾಧ್ಯ ಇಲ್ಲ.
ಕರೆಕ್ಟ್ ಕರೆಕ್ಟ್. ಹ್ಞೂ ಆಯಿತು ಫ್ರೆಂಡ್ಸ್, ಇನ್ನು ನಾವು ಅಲ್ಲಿ ಸಿಗುವ ಆಯಿತಾ?
ಬಾಯ್.
ಇನ್ನು ಸ್ವಲ್ಪ ಕಾರಲ್ಲಿ ನಾವು ಫ್ಯಾಮಿಲಿ ಎಂಜಾಯ್ ಮಾಡ್ತೇವೆ. ಅಲ್ಲಿ ಎಂಜಾಯ್ ಮಾಡುವ ವಿಡಿಯೋವನ್ನು ನೀವು ಆನಂದದಿಂದ ವಿಡಿಯೋದಲ್ಲಿ ವೀಕ್ಷಿಸ್ಬೋದು.
ಅದನ್ನು
ನೋಡಿ ಮಮ್ಮಿ ತೆಗ್ದದ್ದು ಎಂತ ಮಮ್ಮಿ?
ಇದು ನೋಡಿ ನಾನು ತೆಗ್ದೆ. ಅವರು ತುಂಬಾ ತುಂಬಾ ರಿಕ್ವೆಸ್ಟ್ ಮಾಡಿದ್ರು, ಒಂದು ಬಿಸ್ನೆಸ್ ಆಗ್ತದಲ್ಲ ಪಾಪ, ಅದಕ್ಕೆ ತಕೊಂಡೆ ನೋಡಿ.
ಆ ಕ್ಲಿಪ್ ಕೊಟ್ಟನ ಎರಡು.
ಇದೆರಡು
ಅದೆರಡು ಅದೇ ಸಿಕ್ಕಿಸ್ಲಿಕ್ಕೆ
ಸಿಕ್ಕಿಸ್ಲಿಕ್ಕೆ ಅದಕ್ಕೆ ಅಂದ್ರೆ ತುಂಬಾ ಇದು ಮಾಡ್ತಾರೆ ಇಲ್ಲಿ ಕಾರ್ ನಿಲ್ಲಿಸಿದ್ರೆ. ಇಲ್ಲಿ ಒಂದು ಬಿಸ್ನೆಸ್ ಆಯ್ತಲ್ಲ ಅವರಿಗೆ ಒಂದು ಆ ಫಲಾರಿ.
ಅದು ಹೇಗೆ ಹಾಕೋದು?
ಬಿಸಿಲು ಹೊಡೆಯುವಾಗ ಆಗ್ತದೆ ಅಲ್ಲ, ಹಾ ಬಿಸಿಲು ಹೊಡೆಯುವಾಗ ಮಾತ್ರ ಹಾಕಿ ಸರ್.
ಬಿಸಿಲು ಮಾತ್ರ ಹಾಕೋದು ಅಲ್ಲಿ.
ಅದೇ ಬಿಸಿಲೆಲ್ಲ ಆಗುವಾಗ ಇಲ್ಲಿ
ಹಾಕಂತಲ್ಲಿ
ಹಿಂದಿ ಬಿಸಿಲು ಹೊಡೆಯುವಾಗ ಒಳ್ಳೇದಾಗ್ತದೆ.
ನೋಡಿ ಹಾಗೆ
ನಾನು ಇದೆಲ್ಲ ಹಾಕ್ತಿದ್ದೆ ಶಾಲೆಲ್ಲ ಮೊದಲು. ಇರ್ಲಿ, ಇಲ್ಲಿ ತುಂಬಾ ಸೇಲ್ ಮಾಡ್ತಾರಲ್ಲ ಫ್ರೆಂಡ್ಸ್, ಹಾಗೆ ಸಾಫ್ಟ್ ಉಂಟು.
ಅನ್ಕೊಂಡು ನಂಗೆ ತುಂಬಾ ಸಾಫ್ಟ್ ಉಂಟದು.
ಇಲ್ಲ ಚಿನ್ನು ಎಂತ ಹೌದು
ಹೌದು, ಎಂತದ ನೀವು ಹೇಳಿದ್ದದು ಹೌದು.
ಕೇಳಿಲ್ಲ ನೀವು ಹೇಳಿದ್ದು. ನೀನು ಹೇಳು, ನಿಂಗೆ ನಿದ್ದೆ ಮಾಡ್ಬೋದಲ್ಲ ಅದನ್ನ ಹಾಕಿ ಬಿಸಿಲು ಅಂದ್ರೆ ಅಲ್ವಾ?
ನನ್ನ ಹೌದೌದು. ಓಕೆ ಫ್ರೆಂಡ್ಸ್, ಕುಡ್ದಿದೆ, ನಂಗೆ ಹಸಿ ಆಗ್ತುಂಟು.
ನೀವು ಚಹಾ ಕುಡಿಲಿಲ್ವಾ ಬೆಳಿಗ್ಗೆ? ಈ ಹುಡುಗಿಗೊಂದು ಗಡಿ ಗಡಿ ಹಸಿವಾಗುದಪ್ಪ.
ಅದು ಚಹಾ ಕುಡಿಯುವಾಗ ದೋಸೆ ತಿನ್ಲಿಕ್ಕಿಲ್ಲ, ಅರ್ಧ ದೋಸೆ ಇಟ್ಟುಕೊಂಡು ಆಚೆ ಬೆಕ್ಕಿ ಹಾಕೊಂಡು.
ಇಲ್ಲ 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 ಇಲ್ಲ, ನಾ ಅದು ಅಕ್ಕ, ನಿಮ್ಮ ದೊಡ್ಡ ಮಗಳು.
ಈಗ ಈಗ ಡ್ಯಾಡಿ ಅವಳಿಗೆ ಮೂರು ಮೂರು ದೋಸೆ ಹಾಕುದು, ಈಗ ಬಾರಿ ಬಿಡುದಿಲ್ಲ. ಯಾಕೆ ಹೇಳಿದ್ರೆ ಮೂರು ಮೂರು ತಿನ್ಬೇಕು ಅಂತ ದೋಸೆ ಚಪಾತಿ ಎಲ್ಲ.
ಹ್ಮ್ ಅದರಲ್ಲಿ ಬೆಕ್ಕಿ ಹಾಕಿ ಬರ್ತಾರೆ. ನಾನು ಆಚೆ ನೋಡಿದ ಕೂಡಲೇ ಬೆಕ್ಕಿ ಹಾಕೋದು.
ಇಲ್ಲ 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 ಇಲ್ಲ.
ಇಲ್ಲ ಇಲ್ಲ ತಿಂತಾರೆ. ಅದೀಗ ಮೊನ್ನೆಯಿಂದ ಮನೆಯಲ್ಲಿ ಭಾರಿ ಸ್ಟ್ರಿಕ್ಟ್ ಆಗಿದೆ ತಂದೆದು, ಮೂರು ಮೂರು ದೋಸೆ ಮೂರು ಮೂರು ಚಪಾತಿ ತಿನ್ಬೇಕು ಹೇಳಿ. ಆಮೇಲೆ ನಿನ್ನ ಹಸಿವು ಎಲ್ಲಿ ಹೋಗ್ತದೆ ನೋಡು ತಿಂದಾಗ.
வாமா ட்விங்கிள் கம்மன் மிங்கிள் நம்ம காட்டுல நான் தான் கிங்கு. மாடர்ன் மன்மதா ஆசை கொள்ளுதா கண்ணை கட்டுதா கிம்மீரிங். நான் சொக்குறேன் நீ விக்குறேன் நீ ஒத்தையில நிக்கிறேன். நான் தித்திக்காவா பத்திக்காவா ஒத்தை கோத்த ஆடரேடி. உருகுதே உந்த நான்மை பார்த்து மயங்குதே இந்த பாவை தான் தவிக்குதே எல்லை தாண்டி பார்க்க தடுக்குதே பெண்ணானும் தான். டானு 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 நான் உன்னோட கோல் மீன் சீனு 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 நீ தொட்டாடலாம் சீனு மான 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 உன்னோட கேஃபீனு கானு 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 நீ பார்த்தாலே நான் கானு குண்டான கண்ணால குத்தாம குத்தாத நீ உன்ன தந்தாலும் பத்தாதடி.
ನೋಡಿ ಇಲ್ಲಿ ಅಕ್ಕ Google ಸಾರಿ ಗೂಗಲ್ ಮ್ಯಾಪ್ ನೋಡ್ತಾ ಇದ್ದಾಳೆ. ಗೂಗಲ್ ಮ್ಯಾಪಲ್ಲಿ ಲೊಕೇಶನ್ ಹಾಕ್ತಿದ್ದಾಳೆ.
ಹೌದು ಫ್ರೆಂಡ್ಸ್, ದಾರಿ ಗೊತ್ತಿಲ್ಲ ಅದಕ್ಕೆ.
ಕೆಲವೊಮ್ಮೆ ಗೂಗಲ್ ಮ್ಯಾಪ್ ಸಹ ರಾಂಗ್ ರೂಟ್ ಹೇಳ್ತದೆ. ಗಂಟೆ ಎಷ್ಟು ಗೊತ್ತುಂಟು?
ಮಧ್ಯಾಹ್ನ ಆಗ್ತಾ ಬಂತು, ಮಧ್ಯಾಹ್ನ ಆಗಿದೆ.
ಮಧ್ಯಾಹ್ನ ಆಗಿದೆ. ನೀವು ಗಂಡ ಟೈಮ್ ತೋರಿಸ್ತದೆ ನೋಡಿ.
ಊಟಕ್ಕೆ ರೆಸ್ಟೋರೆಂಟ್ ನೋಡ್ತಾ ಇದ್ದೇನೆ ಆಗಿಲ್ಲ.
ತರ್ಟೀನ್ ತರ್ಟಿ ಸೆವೆನ್ ಅಂದರೆ ಒಂದು ಮೂವತ್ತೇಳಾಯಿತು.
ಈಗ ಮಧ್ಯಾಹ್ನದ ಊಟಕ್ಕೆ ಉಡುಪಿಯಲ್ಲಿರುವ ರೆಸ್ಟೋರೆಂಟಿಗೆ ಬಂದಿದ್ದೇವೆ. ಈ ಒಂದು ರೆಸ್ಟೋರೆಂಟ್ನ ಸರ್ವಿಸ್ ತುಂಬ ಚೆನ್ನಾಗಿದೆ. ನಮಗೆ ಕೂಡ ತುಂಬ ಖುಷಿಯಾಯಿತು ಹಾಗೂ ನಮ್ಮಲ್ಲಿ ಒಳ್ಳೆ ರೀತಿಯಲ್ಲಿ ಕೋಆಪರೇಟ್ ಮಾಡಿದ್ರು. ನಮಗೆ ಯಾವ ರೀತಿಯಲ್ಲಿ ಫುಡ್ ಬೇಕು ಸೊ ಅದೇ ರೀತಿಯಲ್ಲಿ ಪ್ರಿಪೇರ್ ಮಾಡಿ ಕೊಟ್ಟಿದ್ದಾರೆ. ನಾವೆಲ್ಲರೂ ಸ್ಪೈಸಿ ತುಂಬ ಕಡಿಮೆ ತಿನ್ನೋದು ಹಾಗೂ ಟೇಸ್ಟಿಂಗ್ ಫುಡ್ ಕಲರ್ ಹಾಕಬೇಡಿ ಅಂತ ಮೊದಲೇ ನಾವು ಆರ್ಡರ್ ಮಾಡ್ತೇವೆ. ಊಟಕ್ಕೆ ಬಂದಿದ್ದೇವೆ ರೆಸ್ಟೋರೆಂಟಿಗೆ.
ಹ್ಮ್, ಎಲ್ಲ ಆಯಿತು, ಫುಡ್ಡೆಲ್ಲ ಕೊಡ್ತದೆ, ಆರ್ಡ್ರ್ ಕೊಟ್ಟಿದ್ದೇವೆ, ಆರ್ಡ್ರ್ ಮಾಡಿ ಹೋಗುದು,
ಆರ್ಡರ್ ಮಾಡಿ ಹೋಗುದಲ್ಲ, ಆರ್ಡರ್ ಮಾಡಿ ತಿಂದು ಹೋಗುದು.
ಊಟ ಮಾಡಿ ಹೋಗುದು.
ಆರ್ಡ್ರ್ ಮಾಡಿ ಹೋಗುದಾ?
ಎಂತ ಬೇರೆಯವ್ರಿಗೆ ಆರ್ಡರ್ ಮಾಡೋದು?
ಆರ್ಡ್ರ್ ಮಾಡಿ ಡ್ಯಾಡಿ ಭಾರಿ ಸ್ಪೀಡ್ ಇದ್ದಾರೆ.
ನಾನು ಒಂದು ಫೋನ್ ಮಾಡ್ತೇನೆ.
ಅವರೊಂದು ಕಾಲಲ್ಲಿ ಅಂದರೆ ಮಾತಾಡ್ಲಿಕ್ಕೆ ಉಂಟು ಒಬ್ಬರದ್ದು ಹಾಗೆ.
ಆ ಮತ್ತೆ ಮಾಡುವ ವಿಡಿಯೋ.
ನಿಮ್ಮದು
ನನ್ನ ಫೋನ್ ಒಂದು ಲೂಸ್. ಅವಳ ಫೋನಲ್ಲೇ ವಿಡಿಯೋ ಮಾಡ್ತಿದ್ದೇನೆ, ನನ್ನ ಫೋನ್ ಅಂತ.
ನಮ್ಮದು ಸ್ಟಾರ್ಟರ್ ಬಂತು, ಎಗ್ ಮಂಚೂರಿಯನ್ ತಗೊಳ್ತೇವೆ ನಾವು, ಬೇರೆಲ್ಲ ಆರ್ಡ್ರ್ ಕೊಟ್ಟಿದ್ದೇವೆ.
ಈಗ ಒಂದೊಂದು ಐಟಮ್ ಬರ್ತದೆ.
ಇಲ್ಲಿಂದ ನಾವು ಎಲ್ಲಿಗೆ ಹೊರಟಿದ್ದೀವಿ, ಫ್ಯಾಮಿಲಿ ಎಷ್ಟೊಂದು ಎಂಜಾಯ್ ಮಾಡಿದ್ದೀವಿ ಅಂತ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಬೋದು ಫ್ರೆಂಡ್ಸ್. ಸ್ವಲ್ಪ ವೇಟ್ ಮಾಡಿ, ಓಕೆ. ತಮ್ಮೆಲ್ಲರಿಗೂ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನಮ್ಮ ಚಾನೆಲ್ ನೋಡುವವರು ಏನು ಮಾಡಬೇಕು ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. Very simple. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.